ಮಳವಳ್ಳಿ ತಾಲೂಕಿನ ಚೆನ್ನಪಿಳ್ಳೆಕೊಪ್ಪಲು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಸಿಎಲ್ ಮಹದೇವಸ್ವಾಮಿ, ಉಪಾಧ್ಯಕ್ಷರಾಗಿ ಸಾಕಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಹಕಾರ ಸಂಘದ 8 ಮಂದಿ ನಿರ್ದೇಶಕರ ಆಯ್ಕೆಗಾಗಿ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ 7 ಮಂದಿ ಕಾಂಗ್ರೆಸ್ ಬೆಂಬಲಿತ ಹಾಗೂ ಓರ್ವ ಪಕ್ಷೇತರರು ಆಯ್ಕೆಯಾಗಿದ್ದರು. ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಶನಿವಾರ ಮಧ್ಯಾಹ್ನ 12:30ರ ಸಮಯದಲ್ಲಿ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಸಿಎಲ್ ಮಹದೇವಸ್ವಾಮಿ, ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಕಮ್ಮ ಇವರಿಬ್ಬರೇ ತಮ್ಮ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಗಳಾದ ತಾಲೂಕು ಸಿಡಿಒ ರಾಮಕೃಷ್ಣ ಅವರು ಘೋಷಿಸಿದರು. ಕಾರ್ಯದರ್ಶಿ ಮಹದೇವು, ನಿರ್ದೇಶಕರಾದ ಚೆನ್ನಯ್ಯ, ನಿಂಗಯ್ಯ, ಕಾಂಬೂರಯ್ಯ, ಮಂಜುನಾಥ್, ಮಹದೇವ, ಹಳೆ ಚೆನ್ನಯ್ಯ, ನಾಗಮ್ಮ, ನಾಮಿನಿ ಸದಸ್ಯ ತಿಮ್ಮಯ್ಯ ಹಾಜರಿದ್ದರು. ಫಲಿತಾಂಶ ಪ್ರಕಟಣೆಯಾಗುತ್ತಿದ್ದಂತೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಕಾಂಗ್ರೆಸ್ ಮುಖಂಡರು ಹಾಗೂ ಗ್ರಾಮದ ಹಿರಿಯರು ಹಾರ ತುರಾಯಿಗಳೊಂದಿಗೆ ಅಭಿನಂದಿಸಿದ್ರು. ಜೊತೆಗೆ ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಅಧ್ಯಕ್ಷ ಸಿಎಲ್ ಮಹದೇವಸ್ವಾಮಿ ಅವರು ತಮ್ಮನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕರುಗಳಿಗೆ ಹಾಗೂ ತಮ್ಮ ಆಯ್ಕೆಗೆ ಕಾರಣರಾದ ಶಾಸಕರಾದ ಪಿಎಂ ನರೇಂದ್ರ ಸ್ವಾಮಿ, ಹಿರಿಯ ಕಾಂಗ್ರೆಸ್ ಮುಖಂಡರಾದ ಸಿದ್ದೇಗೌಡ, ಮಾರ್ಕಾಲು ಮಾಧು ಸೇರಿದಂತೆ ಇನ್ನಿತರ ಮುಖಂಡರಿಗೆ ತಮ್ಮ ಧನ್ಯವಾದಗಳನ್ನು ತಿಳಿಸಿ ಎಲ್ಲರ ಮಾರ್ಗದರ್ಶನದಲ್ಲಿ ಸಹಕಾರ ಸಂಘವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯುವುದರ ಜೊತೆಗೆ ಮನ್ಮುಲ್ ಹಾಗೂ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ರೈತರಿಗೆ ಸಕಾಲಕ್ಕೆ ಒದಗಿಸುವ ಮೂಲಕ ಉತ್ತಮ ಆಡಳಿತ ನೀಡುವ ಭರವಸೆ ನೀಡಿದರು. ಇನ್ನು ಮುಖಂಡರಾದ ಮಾರ್ಕಾಲು ಮಾಧು ಸೇರಿದಂತೆ ಹಲವಾರು ಮುಖಂಡರು ಈ ವೇಳೆ ಹಾಜರಿದ್ದರು.
ಉತ್ಪಾದಕ ಸಂಘದ ಅಧ್ಯಕ್ಷರಾಗಿ ಎಲ್ಲ ನಿರ್ದೇಶಕರ ಪರವಾಗಿ ನಾವು ಆಯ್ಕೆ ಮಾಡೋರು. ಆದಷ್ಟು ನಾನು ಶ್ರಮವಹಿಸಿ ಹಾಗೂ ಗ್ರಾಮಸ್ಥರ ಎಲ್ಲ ಶ್ರಮದಿಂದ ನಾವು ಅಧ್ಯಕ್ಷರಾಗಿದ್ದೀವಿ. ಈ ಡೈರಿಗೆ ಏನು ಮನ್ಮುಲ್ ಕಡೆಯಿಂದ ಏನು ಅನುಕೂಲಗಳು ಬರುತ್ತೆ ಅವೆಲ್ಲನೂ ನಾವು ಶ್ರಮವಹಿಸಿ ಮಾಡ್ತೀವಿ ಅಂತ ನಾನು ಮಾತಾಡ್ತೀನಿ. ಸಿದ್ದೇಗೌಡರು ಮತ್ತು PM Narendra ಸ್ವಾಮಿ ಅವರು ಹಾಗೂ ಮಾದಣ್ಣ ಹಾಗೂ ಟಿ ಮಳ್ಳಯ್ಯ, ಚಂದ್ರರಾಜು ಹಾಗೂ ನಮ್ಮ ಎಲ್ಲ ಗ್ರಾಮಸ್ಥರ ಮುಖಂಡರು ಮುಖಾಂತರ ನಮಗೆಲ್ಲ ಸಹಕಾರ ಸಿಗ್ತದೆ.
ನಮ್ಮ ಮುಖಂಡರು
ಆದಷ್ಟು ನಾವು ಅವರ ಹೆಸರಿಗೆ ನಾವು ಯಾವುದೇ ಕಳಂಕ ತಂದು ನಾವು ನಿರ್ವಹಿಸ್ತೀವಿ.